ಸ್ಮಾರ್ಟ್ ಮನಿಗಳು ಯಾವ ಸ್ಟಾಕ್ಸನ್ನು ಬೈ ಮಾಡ್ತಾ ಇದ್ದಾರೆ ಅಂತ ಗೊತ್ತಾದರೆ ನಾವು ಆ ಸ್ಟಾಕ್ಗಳನ್ನು ಟ್ರ್ಯಾಕ್ ಮಾಡಿಕೊಂಡು ಅವುಗಳನ್ನು ಅನಲೈಸ್ ಮಾಡಿಕೊಂಡು ಅವುಗಳಲ್ಲಿ ಟ್ರೇಡನ್ನು ಮಾಡಿ ಪ್ರಾಫಿಟನ್ನು ಮಾಡುವಂಥ ಪ್ರಯತ್ನವನ್ನು ಮಾಡ್ಬೋದು. ಹಾಗಿದ್ರೆ ಸ್ಮಾರ್ಟ್ ಮನಿ ಯಾವ ಸ್ಟಾಕನ್ನು ಬೈ ಮಾಡ್ತಾ ಇದ್ದಾರೆ ಅಂತ ಯಾವ ರೀತಿ ಫೈಂಡ್ ಔಟ್ ಮಾಡ್ಕೊಳ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಿದ್ರೆ ಸ್ಮಾರ್ಟ್ ಮನಿ ಅಂದರೆ ಯಾರು? ಸ್ಮಾರ್ಟ್ ಮನಿ ಅಂತ ಹೇಳಿದರೆ ನಮಗಿಂತ ಹೆಚ್ಚು ಹಣ ಹಾಗೆ ಇನ್ಫಾರ್ಮೇಷನನ್ನು ಹೊಂದಿರುವವರನ್ನು ನಾವು ಸ್ಮಾರ್ಟ್ ಮನಿ ಅಂತ ಕರಿತೀವಿ. ಯಾರಿರ್ಬೋದು? ಎಫ್ ಐ ಐ ಇರ್ಬೋದು ಅಥವಾ ಡಿ ಐ ಐಗಳಿರ್ಬೋದು, ಇವರನ್ನು ನಾವು ಸ್ಮಾರ್ಟ್ ಮನಿ ಅಂತ ಕರಿಬೋದು. ಇವರು ಯಾವ ಸ್ಟಾಕ್ಗಳ ಮೇಲೆ ಇನ್ವೆಸ್ಟ್ಮೆಂಟ್ ಅಥವಾ ಟ್ರೇಡಿಂಗನ್ನು ಮಾಡ್ತಾ ಇದ್ದಾರೆ ಅಂತ ನಮಗೆ ಗೊತ್ತಾದರೆ ಆ ಸ್ಟಾಕ್ಗಳನ್ನು ನಾವು ಪಿಕ್ ಮಾಡಿಕೊಂಡು ನಾವು ಅನಾಲಿಸಿಸನ್ನು ಮಾಡಿ ಸ್ಟಡಿಯನ್ನು ಮಾಡಿ ಅವುಗಳ ಮೇಲೆ ಇನ್ವೆಸ್ಟ್ಮೆಂಟ್ ಅಥವಾ ಟ್ರೇಡಿಂಗನ್ನು ಮಾಡಿಕೊಂಡು ಪ್ರಾಫಿಟನ್ನು ಮಾಡುವಂಥ ಪ್ರಯತ್ನವನ್ನು ಮಾಡ್ಬೋದು. ಸೊ ಆಗೇನಾಗುತ್ತೆ, ನಾವು ಒಂದಷ್ಟು ಸ್ಟಾಕನ್ನು ಈಸಿಯಾಗಿ ಪಿಕ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಿದ್ರೆ ಯಾವ ರೀತಿ ಈ ರೀತಿಯ ಸ್ಟಾಕನ್ನು ನಾವು ಪಿಕ್ ಮಾಡೋದು ಅಂತ ನೋಡಿದ್ರೆ ಇದಕ್ಕೆ ನಾವು ಒಂದು ವೆಬ್ಸೈಟನ್ನು ಯೂಸ್ ಮಾಡ್ತೀವಿ, ಸ್ಕ್ರೀನರ್ ಡಾಟ್ ಇನ್ ಅಂತ. ಇಲ್ಲಿ ನಿಮಗೆ ಸ್ಕ್ರೀನ್ಸ್ ಅಂತ ಒಂದು ಸೆಕ್ಷನ್ ತೋರ್ತಾ ಇದೆ. ಇದರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಕ್ರಿಯೇಟ್ ನ್ಯೂ ಸ್ಕ್ರೀನ್ ಅಂತ ಬರುತ್ತೆ. ನಿಮ್ಮ ಹತ್ರ ಆಲ್ರೆಡಿ ಅಕೌಂಟ್ ಇಲ್ಲ ಅಂತೇಳಿ ನೀವು ಇಮೇಲ್ I D ಕೊಟ್ಟು ಒಂದು ಅಕೌಂಟನ್ನು ಕ್ರಿಯೇಟ್ ಮಾಡ್ಕೊಳ್ಬೋದು. ಸ್ಕ್ರೀನನ್ನು ಕ್ರಿಯೇಟ್ ಮಾಡಬೇಕು ಅಂತೇಳಿ ಒಂದು ಅಕೌಂಟ್ ಬೇಕಾಗುತ್ತೆ. ಸೊ ನಾನು ಆಲ್ರೆಡಿ ಲಾಗಿನ್ ಆಗಿದ್ದೀನಿ. ಸೊ ಇಲ್ಲಿ ಕ್ರಿಯೇಟ್ ನ್ಯೂ ಸ್ಕ್ರೀನ್ ಅಂತ ಕೊಡ್ತೀನಿ. ಇಲ್ಲಿ ಕ್ರಿಯೇಟ್ ಎ ಸರ್ಚ್ ಕ್ವೇರಿ ಅಂತ ಬರುತ್ತೆ. ಇಲ್ಲಿ ನಾವೇನು ಮಾಡಬೇಕಾಗತ್ತೆ, ಒಂದು ಕ್ವೇರಿಯನ್ನು ಹಾಕಬೇಕಾಗತ್ತೆ. ಏನು? Change in F I I holding greater than zero point two percent and change in D I holding greater than zero point two percent. ಇದನ್ನು ನೀವು ಚೇಂಜ್ ಕೂಡ ಮಾಡ್ಕೊಳ್ಬೋದು. ಈ ಪ್ಯಾರಾಮೀಟರ್ನ ಚೇಂಜ್ ಮಾಡಿ ಕೂಡ ನೀವು ಚೆಕ್ ಮಾಡ್ಕೊಳ್ಬೋದು. ಆ್ಯಂಡ್ ಕೊಡ್ತೀನಿ. ಹಾಗೆ change in promoter holding greater than zero. So ಇದು ಏನು ಮಾಡುತ್ತೆ, ಎಫ್ ಐ ಹಾಗೆ ಡಿ ಐ ಐ ಯಾವ ಸ್ಟಾಕ್ಸನ್ನು ಕಳೆದ ಮೂರು ತಿಂಗಳಲ್ಲಿ ಬೈ ಮಾಡಿದರೆ ಅನ್ನೋದನ್ನು ತೋರಿಸುತ್ತೆ. ಅದೇ ರೀತಿ change in promoter holding greater than zero percent ಅಂದರೆ ಪ್ರಮೋಟರ್ ಹೋಲ್ಡಿಂಗ್ ಕಡಿಮೆ ಆಗಿರಬಾರ್ದು. ಅದರ ಅರ್ಥ ಎಫ್ ಐ ಐ ಹಾಗೆ ಡಿ ಐ ಐ ಪ್ರಮೋಟರಿಂದ ಬೈ ಮಾಡಿರಬಾರ್ದು, ಮಾರ್ಕೆಟಿಂದ ಸ್ಟಾಕ್ಸನ್ನು ಬೈ ಮಾಡಿರಬೇಕು. ಸೊ ಇದು ಎಫ್ ಐ ಹಾಗೆ ಡಿ ಐ ಯಾವ ಸ್ಟಾಕಲ್ಲಿ ತನ್ನ ಸ್ಟೇಕನ್ನು ಇನ್ಕ್ರೀಸ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ತೋರಿಸುತ್ತೆ. ಸೊ ನಾನೀಗ ರನ್ ಕ್ವೇರಿ ಅಂತ ಕೊಡ್ತೀನಿ. ಈಗ ಇಲ್ಲಿ ಒಂದಷ್ಟು ಸ್ಟಾಕ್ಗಳು ಬಂತು. ಸೊ ಇವುಗಳ ಮೇಲೆ ಡೈರೆಕ್ಟಾಗಿ ಇನ್ವೆಸ್ಟ್ಮೆಂಟ್ ಮಾಡೋದು ಅಲ್ಲ, ಇವುಗಳನ್ನ ನಾವು ಒಂದಷ್ಟು ಸ್ಟಡಿ ಮಾಡಬೇಕಾಗತ್ತೆ. ಸೊ ನಾನು ಇಲ್ಲೊಂದು ಸ್ಟಾಕನ್ನು ಪಿಕ್ ಮಾಡ್ತೀನಿ. ಇಲ್ಲಿ ಈ ಸ್ಕ್ರೀನರ್ ಡಾಟ್ ಇನ್ನಲ್ಲಿ ಈ ಸ್ಟಾಕ್ ಕುರಿತಾದ ಫಂಡಮೆಂಟಲ್ ಡೀಟೇಲ್ಸ್ಗಳು ನಿಮಗೆ ಸಿಗುತ್ತೆ. ಸೊ ನಾನು ಡೈರೆಕ್ಟಾಗಿ ಇಲ್ಲಿ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಹೋಗ್ತೀನಿ. ಡೌನ್ ಬಂದರೆ ಇಲ್ಲಿ ನನಗೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಂತ ಸಿಗುತ್ತೆ. ಇಲ್ಲಿ promoter, F I D I ಹಾಗೆ ಪಬ್ಲಿಕ್ ಅಂತ ಬರುತ್ತೆ. ಇಲ್ಲಿ ಡಿ ಐ ಯಾರು ಹೊಂದಿದ್ದಾರೆ, ಕ್ವಾಂಟ್ ಮ್ಯೂಚುವಲ್ ಫಂಡ್ ಇಲ್ಲಿ ಸ್ಟೇಕನ್ನು ಹೊಂದಿದ್ದಾರೆ ಅನ್ನೋದನ್ನು ಇದು ತೋರಿಸುತ್ತೆ. ಹಾಗೆ ಪಬ್ಲಿಕ್ ಕೂಡ ಯಾರ್ಯಾರು ಪಬ್ಲಿಕಲ್ಲಿ ಸ್ಟೇಕನ್ನು ಹೊಂದಿದ್ದಾರೆ ಅನ್ನೋದನ್ನು ಕೂಡ ಇದು ತೋರಿಸುತ್ತೆ. ಇಲ್ಲಿ ಡಿಸೆಂಬರ್ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ fifty one point five six ಇತ್ತು. ಅದೇ ಮಾರ್ಚ್ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ fifty one point six one ಆಗಿದೆ. ಸೊ ಪ್ರಮೋಟರ್ ಸ್ವಲ್ಪ ಸ್ಟೇಕನ್ನು ಇನ್ಕ್ರೀಸ್ ಮಾಡಿದ್ದಾರೆ. ಹಾಗೆ ಎಫ್ ಐ ಐ ಕೂಡ ಇಲ್ಲಿ ಫೈವ್ ಪಾಯಿಂಟ್ ಒನ್ ಫೈವ್ ಇತ್ತು, five point three eight percent ಮಾರ್ಚಲ್ಲಿ increase ಮಾಡಿದ್ದಾರೆ. ಈ ಪೀರಿಯಡಲ್ಲಿ ಡಿಸೆಂಬರ್ ಹಾಗೆ ಮಾರ್ಚ್ನ ಪೀರಿಯಡಲ್ಲಿ ಇನ್ಕ್ರೀಸನ್ನು ಮಾಡಿದ್ದಾರೆ. ಹಾಗೆ ಡಿ ಐ ಐ ಕೂಡ ಇಲ್ಲಿ ಸ್ವಲ್ಪ ಇನ್ಕ್ರೀಸನ್ನು ಮಾಡಿದ್ದಾರೆ. ಹಾಗೆ ಇಲ್ಲಿ ಪಬ್ಲಿಕ್ ಶೇರ್ ಹೋಲ್ಡಿಂಗ್ ಸ್ವಲ್ಪ ಕಡಿಮೆ ಆಗಿದೆ. ಸೊ ಇದು ಬೆಟರ್ ಆಗುತ್ತೆ. So F I D I ಇಲ್ಲಿ ಇಂಟ್ರೆಸ್ಟನ್ನು ಹೊಂದಿದ್ದಾರೆ ಅನ್ನೋದನ್ನು ಇದು ತೋರಿಸುತ್ತೆ. ಸೊ ಇಲ್ಲಿ ಟ್ರೇಡ್ಸ್ ಅಂತ ಒಂದು ಸೆಕ್ಷನ್ ಇದೆ. ರೀಸೆಂಟಲ್ಲಿ ಯಾವ ರೀತಿ ಟ್ರೇಡ್ ಆಗಿದೆ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. Insider trades, bulk deal, block ಡೀಲ್ಗಳು ಇಲ್ಲಿ ಬರ್ತಾ ಹೋಗುತ್ತೆ. ಇದು ಟೂ ತೌಸಂಡ್ ಟ್ವೆಂಟಿ ಒನ್ನ ಡಾಟಾ, ರೀಸೆಂಟ್ ಯಾವುದೂ ಇಲ್ಲ. ಇಲ್ಲಿ ಡಿಸೆಂಬರಲ್ಲಿ ಒಂದಾಗಿದೆ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ. ಸೊ ಅದು ಆಲ್ರೆಡಿ ಅಲ್ಲಿ ಡಿಸ್ಪ್ಲೇ ಆಗಿದೆ ಮಾರ್ಚಲ್ಲಿ. ಹಾಗೆ ಬ್ಲಾಕ್ ಡೀಲಲ್ಲಿ ಇದು ಓಲ್ಡ್ ಡಾಟಾ ಇರುವಂಥದ್ದು. ಸೊ ರೀಸೆಂಟಾಗಿ ಇಲ್ಲಿ ಫೆಬ್ರವರಿ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಒಂದು ಟ್ರೇಡ್ ಆಗಿರುವಂಥದ್ದು. Modern High Rise Private Limited so ಒಂದಷ್ಟು ಸ್ಟೇಕನಲ್ಲಿ ಪರ್ಚೇಸ್ ಮಾಡಿರೋದು ನಮಗೆ ಗೊತ್ತಾಗುತ್ತೆ. Zero point zero two percent ಸ್ಟೇಕನಲ್ಲಿ increase ಮಾಡಿದ್ದಾರೆ. ಸೊ ಅದು ಮಾರ್ಚಲ್ಲಿ ಏನು ಶೇರ್ ಹೋಲ್ಡಿಂಗ್ ಇತ್ತು, ಸೊ ಅದರಲ್ಲೇ ಇನ್ಕ್ಲೂಡ್ ಆಗಿ ಬಂದಿದೆ. ಸೊ ಮಾರ್ಚ್ ನಂತರ ಏನಾದರೂ ಇದ್ದರೆ ಅದನ್ನು ಕೂಡ ನಾವಿಲ್ಲಿ ಈ ಟ್ರೇಡ್ ಸೆಕ್ಷನಲ್ಲಿ ಚೆಕ್ ಮಾಡ್ಕೊಳ್ಬೋದು. ಸೊ ಈ ರೀತಿ ನಾವು ಎಫ್ ಐ ಹಾಗೆ ಡಿ ಐ ಯಾವ ಸ್ಟಾಕಲ್ಲಿ ಸ್ಟೇಕನ್ನು ಇನ್ಕ್ರೀಸ್ ಮಾಡ್ತಾ ಇದ್ದಾರೆ ಅಂತ ಇಲ್ಲಿ ಫಿಲ್ಟರ್ ಮಾಡ್ಕೊಂಡು ನೋಡ್ಕೊಳ್ಬೋದು. ನೆಕ್ಸ್ಟ್ ಇದರ ಪಿ ಆ್ಯಂಡ್ ಎಲ್ ಸ್ಟೇಟ್ಮೆಂಟನ್ನು ಅನಾಲಿಸಿಸ್ ಮಾಡ್ಬೋದು, ಹಾಗೆ ಚಾರ್ಟನ್ನು ಅನಾಲಿಸಿಸ್ ಮಾಡ್ಬೋದು. ಅದರ ಆಧಾರದಲ್ಲಿ ನಾವಿಲ್ಲಿ ಟ್ರೇಡಿಂಗನ್ನು ಮಾಡುವಂಥ ಪ್ರಯತ್ನವನ್ನು ಮಾಡ್ಬೋದು. ಹಾಗೆ ಇಲ್ಲಿ ನೀವು ಪ್ಯಾರಾಮೀಟರ್ನ ಚೇಂಜ್ ಮಾಡಿದಾಗ ಬೇರೆ ಒಂದಷ್ಟು ಸ್ಟಾಕ್ಗಳು ಆ್ಯಡ್ ಆಗ್ಬೋದು. ಸೊ ಈಗ ಇನ್ನೊಂದು ಸ್ಟಾಕನ್ನು ನಾವಿಲ್ಲಿ ನೋಡ್ತೀವಿ. ಅಗೇನ್ ನಾನು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬರ್ತೀನಿ. ಸೊ ಇಲ್ಲಿ ಪ್ರೊಮೋಟರ್ ಹೋಲ್ಡಿಂಗ್ ಫೋರ್ಟಿ ಸೆವೆನ್ ಇತ್ತು, ಅದು ಇನ್ಕ್ರೀಸ್ ಆಗಿದೆ, ತುಂಬ ಇನ್ಕ್ರೀಸ್ ಆಗಿದೆ. ಹಾಗೆ ಎಫ್ ಐ ಸ್ಟೇಕ್ ಇಲ್ಲಿ ಮುಂಚೆ ಇರಲಿಲ್ಲ, ಈಗ ಪಾಯಿಂಟ್ ಸಿಕ್ಸ್ ಟೂ ಪರ್ಸೆಂಟ್ ಆಗಿದೆ. ಡಿ ಐ ಸ್ಟೇಕ್ ಕೂಡ ಇನ್ಕ್ರೀಸ್ ಆಗಿದೆ. ಹಾಗೆ ಪಬ್ಲಿಕ್ ಇಲ್ಲಿ ಫಿಫ್ಟಿ ಟೂ ಪರ್ಸೆಂಟ್ ಇತ್ತು, ರೀಸೆಂಟಾಗಿ ಮಾರ್ಚಲ್ಲಿ ತರ್ಟಿ ಸೆವೆನ್ ಪರ್ಸೆಂಟ್ಗೆ ಡಿಕ್ರೀಸ್ ಆಗಿದೆ. ಇದು ಬೆಟರ್ ಸೈನ್ ಆಗುತ್ತೆ, ಪ್ರೊಮೋಟರ್ಲಿ ತನ್ನ ಸ್ಟಾಕಲ್ಲಿ ಇಂಟ್ರೆಸ್ಟೆಡ್ ಆಗಿದ್ದಾರೆ ಅನ್ನೋದನ್ನು ತೋರಿಸುತ್ತೆ. ಸೊ ಇದು ಒಂದು ಪಾಸಿಟಿವ್ ಸೈನ್ ಆಯಿತು. ನೆಕ್ಸ್ಟ್ ನಾವು ಚಾರ್ಟ್ ಹಾಗೆ ಫಂಡಮೆಂಟಲ್ ಡಾಟಾವನ್ನು ಸ್ಟಡಿ ಮಾಡಬೇಕಾಗಿದೆ. ಅದೇ ರೀತಿ ಮಾರ್ಚ್ ನಂತರ ಏನಾದರೂ ರೀಸೆಂಟಾಗಿ ಆಕ್ಟಿವಿಟಿ ಆಗಿದೆಯಾ ಅಂತ ನೋಡೋದಕ್ಕೆ ನಾವು ಟ್ರೇಡ್ಸ್ ಸೆಕ್ಷನ್ಗೆ ಹೋಗಬೇಕಾಗುತ್ತೆ. ಅಲ್ಲಿ ಇಲ್ಲಿ ಸೆಕ್ಷನ್ಗೆ ಹೋದಾಗ ರೀಸೆಂಟಾಗಿ ಏನಾದರೂ ಚೇಂಜಸ್ ಆಗಿದ್ರೆ ಇಲ್ಲಿ ಬಂದಿರುತ್ತೆ. ಇದೆಲ್ಲವೂ ಫೆಬ್ರವರಿಯಲ್ಲಿ ಆದಂಥ ಟ್ರಾನ್ಸಾಕ್ಷನ್ಗಳು, ಅದು ಆಲ್ರೆಡಿ ಶೇರ್ ಹೋಲ್ಡಿಂಗ್ ಪ್ಯಾಟರ್ನಲ್ಲಿ ಬಂದಿದೆ. ಸೊ ಫೆಬ್ರವರಿಯಲ್ಲಿ ಯಾರು ಯಾವ ರೀತಿ ಟ್ರಾನ್ಸಾಕ್ಷನನ್ನು ಮಾಡಿದ್ದಾರೆ ಅಂತ ಇಲ್ಲಿ ಬರ್ತಾ ಹೋಗುತ್ತೆ. ಸೊ ಈ ರೀತಿ ನಾವು ಸೊ ಈ ರೀತಿ ನಾವು ಫಿಲ್ಟರ್ ಮಾಡಿಕೊಂಡು ಎಫ್ ಐ ಹಾಗೆ ಡಿ ಐ ಯಾವ ಸ್ಟಾಕ್ಸಲ್ಲಿ ಬೈಯಿಂಗನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನು ನೋಡ್ಕೊಳ್ಬೋದು. ಸೊ ಇದು ಒಂದು ಮೆಥಡ್ ಆಯಿತು. ನೆಕ್ಸ್ಟ್ ಟಿಕ್ಕರ್ ಟೇಪ್ ಅಂತ ಒಂದು ವೆಬ್ಸೈಟ್ ಇದೆ. ಸೊ ಇಲ್ಲಿ ಬಂದರೆ ನೀವು ಮೋರ್ ಅಂತ ಒಂದು ಸೆಕ್ಷನ್ ಇದೆ, ಇಲ್ಲಿ ಮಾರ್ಕೆಟ್ ಮೂವರ್ಸ್ ಅಂತ ಒಂದು ಸಿಗುತ್ತೆ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ಬಂದರೆ ನೀವು ರೀಸೆಂಟ್ ಬಿಗ್ ಬೈಸ್ ಅಂತ ಬರುತ್ತೆ, ಇದರ ಮೇಲೆ ಕ್ಲಿಕ್ ಮಾಡಿ. ಸೊ ಇದು ಏನನ್ನು ತೋರಿಸುತ್ತೆ, ರೀಸೆಂಟಾಗಿ ಯಾವ್ಯಾವ ಸ್ಟಾಕಲ್ಲಿ ಬಲ್ಕ್ ಡೀಲ್ ಅಥವಾ ಬ್ಲಾಕ್ ಡೀಲ್ ಆಗಿದೆ ಅನ್ನೋದನ್ನು ತೋರಿಸುತ್ತೆ. ಇಲ್ಲಿ ಸ್ಟಾಕ್ ನೇಮ್ ಬರುತ್ತೆ, ಡೇಟ್ ಬರುತ್ತೆ, ಯಾರು ಅದನ್ನು ಪರ್ಚೇಸ್ ಅಥವಾ ಸೇಲ್ ಮಾಡಿದ್ದಾರೆ ಅನ್ನೋದು ಬರುತ್ತೆ. ಅದೇ ರೀತಿ ಪ್ರೈಸ್ ಕೂಡ ಇಲ್ಲಿ ಬರ್ತಾ ಹೋಗುತ್ತೆ. ಇಲ್ಲಿ ನಾವು ನೋಡ್ಬೋದು ಟ್ವೆಂಟಿ ತ್ರೀ ಏಪ್ರಿಲ್ಗೆ ಆಗಿರುವಂಥ ಒಂದು ಡೀಟೇಲ್ ಬರ್ತಾ ಇದೆ ಇಲ್ಲಿ ವಾರಿ ಎನರ್ಜೀಸಲ್ಲಿ. So Graviton Research Capital L L P ಒಂದಷ್ಟು ಬೈ ಮಾಡಿರೋದು ಇಲ್ಲಿ ತೋರ್ತಾ ಇರುವಂಥದ್ದು. ನಾವಿಲ್ಲಿ ಡೇಟ್ ಮುಖಾಂತರ ಸಾರ್ಟ್ ಮಾಡ್ಕೊಳ್ಬೋದು. ನಮಗೆ ಇಲ್ಲಿ ಒಂದು ಟ್ವೆಂಟಿ ತ್ರೀಗೆ ಯಾವ್ಯಾವ ಸ್ಟಾಕ್ಸಲ್ಲಿ ಏನೆಲ್ಲ ಆ್ಯಕ್ಟಿವಿಟಿ ಆಯಿತು ಅಂತ ಇಲ್ಲಿ ಬರ್ತಾ ಹೋಗುತ್ತೆ. ನೆಕ್ಸ್ಟ್ ಈ ಸ್ಟಾಕನ್ನು ನೀವು ನೋಡಿಕೊಂಡು ಚಾರ್ಟನ್ನು ಸ್ಟಡಿ ಮಾಡ್ಬೋದು ಅಥವಾ ಫಂಡಮೆಂಟಲ್ ಡಾಟಾವನ್ನು ಸ್ಟಡಿ ಮಾಡ್ಬೋದು. ಹಾಗೆ ಈ ಸ್ಟಾಕ್ನ ಉಳಿದ ಡೀಟೇಲ್ಸನ್ನು ಗೂಗಲಲ್ಲಿ ಕೂಡ ನಾವು ಚೆಕ್ ಮಾಡ್ಕೊಳ್ಬೋದು, ರೀಸೆಂಟಾಗಿ ಏನೆಲ್ಲ ಆ್ಯಕ್ಟಿವಿಟಿ ಆಯಿತು ಅಂತ. ಸೊ ಈ ರೀತಿ ನಾವು ಸ್ಟಾಕನ್ನು ರಿಸರ್ಚ್ ಮಾಡಲಿಕ್ಕೆ ಈ ಡಾಟಾ ನಮಗೆ ಹೆಲ್ಪ್ ಆಗುತ್ತೆ, ಎಫ್ ಐಗಳು ಅಥವಾ ಡಿ ಐಗಳು ಯಾವ ಸ್ಟಾಕಲ್ಲಿ ಬೈ ಮಾಡ್ತಾ ಇದ್ದಾರೆ ಅಂತ. ಸೊ ಇಲ್ಲಿ ನೀವು ಪಾರ್ಟಿ ಅಂತ ನಾವು ನೋಡ್ಬೋದು. ಇಲ್ಲಿ ಇಂಡಿವಿಜುವಲ್ ಪಾರ್ಟಿ ಕೂಡ ಇರ್ತಾರೆ, ಅದೇ ರೀತಿ ಬೇರೆ ಎಫ್ ಐ ಡಿ ಐಗಳು ಕೂಡ ಇರ್ತಾರೆ. ಸೊ ಅದನ್ನು ನೀವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಯಾರ್ಯಾರು ಅಂತ ಇದನ್ನು ನೀವು ಗೂಗಲಲ್ಲಿ ಹಾಕಿದರೆ ಎಫ್ ಐ ಯಾರು, ಡಿ ಐ ಯಾರು, ಇಂಡಿವಿಜುವಲ್ ಸ್ಟಾಕ್ ಯಾರು ಅಂತ ನೀವು ಗೂಗಲಲ್ಲಿ ಇದನ್ನು ಯೂಸ್ ಮಾಡಿಕೊಂಡು ಚೆಕ್ ಮಾಡ್ಕೊಳ್ಬೋದು. ಹಾಗೆ ಈ ಸ್ಟಾಕ್ನ ರೀಸೆಂಟ್ ನ್ಯೂಸ್ಗಳನ್ನ ಅಥವಾ ರೀಸೆಂಟ್ ಆ್ಯಕ್ಟಿವಿಟಿಯನ್ನು ಮನಿ ಕಂಟ್ರೋಲ್ ವೆಬ್ಸೈಟಲ್ಲಿ ಕೂಡ ನಾವು ಚೆಕ್ ಮಾಡಿಕೊಂಡು ಇದರ ಡೀಟೇಲ್ಸನ್ನು ಕೂಡ ಪಡ್ಕೊಳ್ಬೋದು. ಸೊ ಇದು ಸ್ಟಾಕ್ಸನ್ನು ನಾವು ಯಾವ ರೀತಿ ಫಿಲ್ಟರ್ ಮಾಡ್ಕೊಳ್ಬೋದು, ಎಫ್ ಐ ಹಾಗೆ ಡಿ ಐ ಯಾವ ಸ್ಟಾಕ್ಸಲ್ಲಿ ಇಂಟ್ರೆಸ್ಟೆಡ್ ಆಗಿದ್ದಾರೆ ಅನ್ನೋದನ್ನು ತೋರಿಸುತ್ತೆ. ಅದೇ ರೀತಿ ನೀವು ಎನ್ ಎಸ್ ಸಿಯಲ್ಲಿ ಬಲ್ಕ್ ಡೀಲ್ ಅಂತ ಒಂದು ಸೆಕ್ಷನ್ ಬರುತ್ತೆ ಅಥವಾ ಬ್ಲಾಕ್ ಡೀಲ್ ಅಂತ ಒಂದು ಸೆಕ್ಷನ್ ಬರುತ್ತೆ. ಗೂಗಲಲ್ಲಿ N S C block deals ಅಂತ ಹೊಡೆದ್ರೆ ನಿಮಗೆ ಈ ಲಿಂಕ್ ಬರುತ್ತೆ. ಇಲ್ಲಿ ಕೂಡ ಸೇಮ್ ಡಾಟಾವೇ ಇರುವಂಥದ್ದು, ಇಲ್ಲಿ ಏನು ಡಾಟಾ ಇದೆಯೋ ಸೇಮ್ ಡಾಟಾ ಇರುವಂಥದ್ದು. ಸೊ ನೀವು ಇಲ್ಲಿ ಈಸಿಯಾಗಿ ಇದನ್ನು ಫೈಂಡ್ ಔಟ್ ಮಾಡಿಕೊಂಡು ಸ್ಟಾಕನ್ನು ಫಿಲ್ಟರ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಆ ಸ್ಟಾಕನ್ನು ನಾವು ಸ್ಟಡಿ ಮಾಡಿ ಅಲ್ಲಿ ಟ್ರೇಡಿಂಗನ್ನು ಮಾಡುವಂಥ ಪ್ರಯತ್ನವನ್ನು ಮಾಡ್ಬೋದು, ಇನ್ ಕೇಸ್ ನಮಗೆ ಏನಾದರೂ ನಮ್ಮ ಸ್ಟ್ರಾಟಜಿ ಪ್ರಕಾರ ಅಪಾರ್ಚುನಿಟಿ ಸಿಕ್ತು ಅಂತ ಹೇಳಿದರೆ. ಈ ರೀತಿ ನಾವು ಸ್ಮಾರ್ಟ್ ಮನಿ ಯಾವ ಸ್ಟಾಕ್ಸಲ್ಲಿ ಬೈಯಿಂಗನ್ನು ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಬೋದು. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.